ಪ್ರತಿ ತಿಂಗಳು ದುಡ್ಡು ಬರಬೇಕು ಅನ್ನೋರಿಗೆ ಪೋಸ್ಟ್ ಆಫೀಸ್ನ ಒಂದು ಬೆಸ್ಟ್ ಸ್ಕೀಮ್ ಇದೆ. ಪೋಸ್ಟ್ ಆಫೀಸ್ನ ಈ ಸ್ಕೀಮ್ನಲ್ಲಿ ನೀವು ಹೂಡಿಕೆ ಮಾಡಿದರೆ ಪ್ರತಿ ತಿಂಗಳು ಐದರಿಂದ ಒಂಬತ್ತು ಸಾವಿರ ರೂಪಾಯಿ ಆದಾಯ ಪಡಿಬೋದು. ರಿಸ್ಕೇ ಬೇಡ, ನಮ್ಮ ಹಣಕ್ಕೆ ಸೇಫ್ಟಿ ಬೇಕು ಅನ್ನೋರಿಗೆ ಈ ಯೋಜನೆ ಹೇಳಿ ಮಾಡಿಸಿದಂತಿದೆ. ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವ ಈ ಅಂಚೆ ಕಚೇರಿ ಹೂಡಿಕೆ ಯಾವುದು, ಅದರ ಡೀಟೇಲ್ಸನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ.
ನಮಸ್ಕಾರ, ವಿಸ್ತಾರ ಮನಿ ಪ್ಲಸ್ಗೆ ಸ್ವಾಗತ. ನಾನು ಅಭಿಷೇಕ್ ರಾಮಪ್ಪ. ಅನೇಕ ಹೂಡಿಕೆ ಕುರಿತಾದ ವಿಡಿಯೋಗಳನ್ನು ನಿಮ್ಮ ಮುಂದೆ ನಾವು ತಂದಿದ್ದೀವಿ, ಅದು ಇನ್ ಡೀಟೇಲ್. ಎಷ್ಟೋ ಜನರ ಆಲೋಚನೆ ಹೇಗಿರುತ್ತೆ ಅಂದ್ರೆ, ನಂಗೆ ರಿಸ್ಕ್ ಬೇಡ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳುವ, ಕಲಿಯುವ, ರಿಸ್ಕ್ ತಗೊಳ್ಳೋ ಪರಿಸ್ಥಿತಿಲಿ ನಾನಿಲ್ಲ. ಆದರೆ ನನಗೆ ಗ್ಯಾರಂಟಿಡ್ ಇನ್ಕಮ್ ಬೇಕು, ನನ್ನ ಹಣಕ್ಕೆ ಗ್ಯಾರಂಟಿನೂ ಬೇಕು, ಮೋಸ ಆಗಬಾರ್ದು, ಹಾಗಂತ ಬೆಳೀತಾನೂ ಇರಬೇಕು, ಕೊಳೆಯೋದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ, ರಿಟರ್ನ್ಸು ಒಳ್ಳೇದಿರಬೇಕು. ಹಾಗಾದರೆ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡೋದಿರುತ್ತೆ. ಅಂಥ ಸೇಫ್ ಆಪ್ಷನ್ಗಳನ್ನು ಒದಗಿಸಿಕೊಡುವ ಒಂದು ವೇದಿಕೆ ಅಂದರೆ ಪೋಸ್ಟ್ ಆಫೀಸ್. ಅಂಥ ಒಂದು ಸೂಪರ್ ಡೂಪರ್ ಪೋಸ್ಟ್ ಆಫೀಸ್ ಸ್ಕೀಮ್ನ ಕುರಿತಾಗಿ ನಾವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದನ್ನು ತಿಳಿಸ್ಕೊಡೋದಕ್ಕೆ ವಿಸ್ತಾರ ನ್ಯೂಸ್ನ ಎಕ್ಸಿಕ್ಯೂಟಿವ್ ಎಡಿಟರ್ ಶರತ್ ಎಂ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ಶರತ್ ಎಂ ಎಸ್ ಅವರ ಅನೇಕ ವಿಡಿಯೋಗಳನ್ನು ನೀವು ನೋಡಿರ್ತೀರಿ. ಅವರು ಕಲಿಸಿಕೊಟ್ಟಿರುವ ಎಲ್ಲ ವಿಡಿಯೋಗಳನ್ನು ಇನ್ ಡೀಟೇಲ್ ತಿಳ್ಕೊಳ್ಬೇಕು ಅಂದರೆ ನಮ್ಮ ಮನಿ ಪ್ಲಸ್ ಚಾನಲ್ಗೆ ಹೋಗಿ ಶರತ್ ಎಂ ಎಸ್ ಅಂತ ಟೈಪ್ ಮಾಡಿ ಅವರ ವಿಡಿಯೋಗಳ ಪ್ಲೇಲಿಸ್ಟ್ ಒಂದು ಸಿಗುತ್ತೆ. ಅದರ ಮುಖೇನ ನೀವು ಎಲ್ಲವನ್ನೂ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬಹುದು. ಅವರೇ ರಚಿಸಿರುವ stock market secrets, money secrets ಎರಡೂ ಅಂಶಗಳುಳ್ಳ ಒಂದು ಪುಸ್ತಕ ಬಹಳ ಫೇಮಸ್ ಆಗಿದೆ. ಎಂಟು ಎಡಿಷನ್ ಅಷ್ಟರ ಮಟ್ಟಿಗೆ ಈಗಾಗಲೇ ಓದುಗರು ಅದನ್ನ ಪ್ರೀತಿಸಿದ್ದಾರೆ. ಸಪ್ನಾ ಅವಧಿ ಟಾಪ್ ಟೆನ್ನಲ್ಲಿ ಟಾಪ್ನಲ್ಲಿ ಮೂರು ತಿಂಗಳಿತ್ತು. ಈಗಲೂ ಅಮೆಜಾನ್ನಲ್ಲಿ ಪರ್ಸನಲ್ ಫಿನಾನ್ಸ್ ಕ್ಯಾಟಗರಿಯಲ್ಲಿ ಟಾಪ್ ಪೊಸಿಷನ್ನಲ್ಲಿ ಈ ಪುಸ್ತಕ ಇದೆ. ಸೊ ಇದರಲ್ಲಿ ಬಹಳ ಸರಳ ಭಾಷೆಯಿಂದ ಹಿಡಿದು ಕಾಂಪ್ಲಿಕೇಟೆಡ್ ವಿಷಯಗಳನ್ನು ಇನ್ವೆಸ್ಟ್ಮೆಂಟ್ನ ಬಗ್ಗೆ ಸರಳವಾಗಿ ಎಕ್ಸಾಂಪಲ್ನ ಮುಖೇನ ಅವರು ತಿಳಿಸ್ಕೊಟ್ಟಿದ್ದಾರೆ. ಬುಕ್ ಕೊಂಡ್ಕೊಳ್ಬೇಕಾ? ಈ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕೆಲ ನಂಬರ್ಸ್ ಇದ್ದಾವೆ, ಕಾಂಟ್ಯಾಕ್ಟ್ ಮಾಡಿ ನೀವು ಪುಸ್ತಕವನ್ನು ಕೊಂಡ್ಕೊಳ್ಬಹುದು. ಇನ್ನೊಂದು ಸಿಹಿ ಸುದ್ದಿ ಅಂದ್ರೆ, ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಈ ಪುಸ್ತಕ ಪ್ರೀ ಆರ್ಡರ್ಗೆ ಲಭ್ಯ ಇದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಗೂ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದ್ದು ಅದನ್ನು ಬಳಸಿಕೊಳ್ಳೋ ಮುಖೇನ ನೀವು ಪ್ರೀ ಆರ್ಡರ್ ಮಾಡಬಹುದು. ಈಗ ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿರೋದು ಯಾವುದಪ್ಪ ಆ ಸ್ಕೀಮು? ರಿಸ್ಕ್ ಇಲ್ಲ, ಗ್ಯಾರಂಟೆಡ್ ಇನ್ಕಮ್ ಸಿಗುತ್ತೆ. ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಪ್ರತಿ ತಿಂಗಳು ಯಾವುದೇ ರಿಸ್ಕ್ ಇಲ್ಲದೆ ಬರುತ್ತೆ ಅನ್ನೋದಾದ್ರೆ ಬಹಳ ಇಂಪಾರ್ಟೆಂಟ್ ಅಲ್ವಾ ಸರ್? ಸೇಫ್ ಆಪ್ಷನ್ಸ್ ಅನ್ನೋದು ಎಲ್ಲರ ಆಯ್ಕೆ. ನಾವು ದೊಡ್ಡ ಲಾಭ ಮಾಡ್ಬೋದು ಅನ್ನೋ ಆಪ್ಷನ್ ಅನ್ನ ಕೊಟ್ಟಾಗ ಒಂದು ಹತ್ತು ಪರ್ಸೆಂಟ್ ಜನ ಯೋಚನೆ ಮಾಡ್ಬೋದು. ಸೇಫ್ ಆಪ್ಷನ್ ಕೊಟ್ಟಾಗ ಮಾಸ್ ಅದರ ಬಗ್ಗೆ ಇಂಟ್ರೆಸ್ಟ್ ಅನ್ನ ಕೈಗೊಳ್ತಾರೆ. ಸೊ ಪೋಸ್ಟ್ ಆಫೀಸ್ನ ಯಾವುದು ಅಂತಹ ಶಕ್ತಿಶಾಲಿ ಸ್ಕೀಮು, ತಿಂಗಳಿಗೆ ಐದು ಸಾವಿರ ಹತ್ತು ಸಾವಿರದವರೆಗೂ ತಂದು ಕೊಡುವಂಥ ಸ್ಕೀಮ್?
ಖಂಡಿತ ಅಭಿಷೇಕ್, ತುಂಬ ಜನಕ್ಕೆ ಏನಿರುತ್ತೆ ಅಂತ ಹೇಳಿದ್ರೆ, ನಿಮಗೆ ಜಾಸ್ತಿ ರಿಟರ್ನ್ಸ್ ನಮಗೆ ಬರದೇ ಇದ್ರೂ ಚಿಂತೆ ಇಲ್ಲ, ನಮಗೆ ಹೂಡಿಕೆ ಹಣಕ್ಕೆ ಭದ್ರತೆ ಬೇಕು, ಪ್ರತಿ ತಿಂಗಳು ನಿಶ್ಚಿತವಾಗಿ ನಮಗೆ ಆದಾಯ ಬರಬೇಕು. ಈ ರೀತಿಯ ಆಲೋಚನೆ ಇರುವಂಥವ್ರು ತುಂಬ ಜನ ಇರ್ತಾರೆ. ಸೀನಿಯರ್ ಸಿಟಿಸನ್ಸು ರಿಟೈರ್ಮೆಂಟ್ ತಗೊಂಡಿರ್ತಾರೆ, ಅವ್ರ ಹತ್ರ ಒಂದಿಷ್ಟು ಕಾರ್ಪಸ್ ಇರುತ್ತೆ, ಒಂದು ದೊಡ್ಡ ಮೊತ್ತದ ಹಣ ಇರುತ್ತೆ. ಅವರು ನಮಗೆ ತಿಂಗಳ ತಿಂಗಳ ಇಷ್ಟು ದುಡ್ಡು ಬಂದುಬಿಟ್ರೆ ಸಾಕಪ್ಪ, ನಾವು ನೆಮ್ಮದಿಯಾಗಿರ್ತೀವಿ ಅಂತೇಳಿ ಆಲೋಚನೆ ಮಾಡ್ತಾರೆ. ಇನ್ನು ಕೆಲವರು ಆರೋಗ್ಯ ಮತ್ತೊಂದು ಬೇರೆ ಬೇರೆ ಚಾಲೆಂಜಸ್ ಇರ್ತವೆ, ಅವ್ರ ಹತ್ರ ಒಂದು ಬಲ್ಕ್ ಅಮೌಂಟ್ ಇರುತ್ತೆ, ನಮಗೆ ಫಿಕ್ಸ್ಡ್ ಇನ್ಕಮ್ ಬಂದರೆ ಸಾಕಪ್ಪ ಅಂತ ಯೋಚನೆ ಮಾಡೋರು ಇರ್ತಾರೆ. ಇನ್ನು ಕೆಲವರು ಗೃಹಿಣಿಯರು ಮತ್ತು ಮತ್ತು ಕೆಲವರು ಉದ್ಯೋಗ ಇಲ್ಲದೆ ಇರೋವಂಥವ್ರು, ಈ ರೀತಿ ಬೇರೆ ಬೇರೆ ಸಮಸ್ಯೆಗಳಿರುವಂಥವ್ರು ಇರ್ತಾರೆ. ಅವ್ರ ಹತ್ರ ಒಂದು ಡೀಸೆಂಟ್ ಕಾರ್ಪಸ್ ಇದ್ದರೆ ಅವರು ಪ್ರತಿ ತಿಂಗಳು ಐದು ಸಾವಿರದಿಂದ ಒಂಬತ್ತು ಸಾವಿರದ ಚಿಲ್ಲರೆ ತನಕ ಪ್ರತಿ ತಿಂಗಳು ಪಡ್ಕೊಳ್ಳುವಂಥ ಆಯ್ಕೆ ಇದೆ. ಅದೇ ಆಯ್ಕೆ ಯಾವುದು ಅಂತ ಹೇಳಿದ್ರೆ Post Office Monthly Income Scheme. ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವಂತಹ ಹೂಡಿಕೆ. ಇದರಲ್ಲಿ ಯಾವುದೇ ರಿಸ್ಕ್ ಇಲ್ಲ.
Okay
ಯಾವುದೇ ರಿಸ್ಕ್ ಇಲ್ಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ಸರ್ಕಾರನೇ ಗ್ಯಾರಂಟಿ.
okay
mutual ಫಂಡಲ್ಲಿ ಮಾರ್ಕೆಟ್ ರಿಸ್ಕ್ ಇರುತ್ತೆ, ಸ್ಟಾಕ್ ಮಾರ್ಕೆಟಲ್ಲಿ ಮಾರ್ಕೆಟ್ ರಿಸ್ಕ್ ಇರುತ್ತೆ. ಇಲ್ಲಿ ಯಾವ ರಿಸ್ಕು ಇಲ್ಲ. ನಿಮ್ಮ ಹೂಡಿಕೆ ಹಣಕ್ಕೂ ಗ್ಯಾರಂಟಿ ಇರುತ್ತೆ, ನಿಮಗೆ ಸಿಗುವ ಬಡ್ಡಿಗೂ ಕೂಡ ಖಾತ್ರಿ ಇರುತ್ತೆ, ಬಡ್ಡಿ ಲಾಭಕ್ಕೂ ಕೂಡ ಖಾತ್ರಿ ಇರುತ್ತೆ.
okay
ಪ್ರತಿ ತಿಂಗಳು ನಿಶ್ಚಿತವಾಗಿ ಆದಾಯ ಬರುತ್ತೆ.
okay yes sir.
so details ನೋಡೋಣ Abhishek. So Post Office Monthly Income Scheme, ಕನ್ನಡದಲ್ಲಿ ನಾವು ಇದನ್ನು ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆ ಅಂತ ಕರಿಬಹುದು.
Okay
so ಇದರ present interest rate seven point four zero percent ಇದೆ ಪ್ರಸ್ತುತ ಬಡ್ಡಿ ದರ. ಕನಿಷ್ಠ ಹೂಡಿಕೆ ಒಂದು ಸಾವಿರ ರೂಪಾಯಿ ಕೂಡ ಮಾಡ್ಬೋದು. ಮತ್ತು ಗರಿಷ್ಠ ಹೂಡಿಕೆ ಎಷ್ಟು ಅಂತ ಹೇಳಿದ್ರೆ, ಒಬ್ಬರಿಗೆ ಒಂಬತ್ತು ಲಕ್ಷ ರೂಪಾಯಿ, ಇಬ್ಬರು ಹೂಡಿಕೆ ಮಾಡಿದ್ರೆ, ಜಂಟಿಯಾಗಿ ಹೂಡಿಕೆ ಮಾಡಿದ್ರೆ ಹದಿನೈದು ಲಕ್ಷ ರೂಪಾಯಿ ತನಕ ಹೂಡಿಕೆ ಮಾಡ್ಬೋದು.
okay
ಹೂಡಿಕೆ ಅವಧಿ ಎಷ್ಟು, ಲಾಕಿನ್ ಎಷ್ಟು ಅಂತ ಹೇಳಿದ್ರೆ five years lock in period ಇರುತ್ತೆ. ತೆರಿಗೆ ಅನುಕೂಲ ಯಾವುದು ಸಿಗಲ್ಲ ಇದಕ್ಕೆ, ಟ್ಯಾಕ್ಸ್ ಬೆನಿಫಿಟ್ಸ್ ಏನು ಸಿಗಲ್ಲ. ಹೂಡಿಕೆ ಎಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಸಮೀಪದ ಅಂಚೆ ಕಚೇರಿಯಲ್ಲಿ ಮಾಡಬಹುದು. ಹೂಡಿಕೆ ಹಣದ ಭದ್ರತೆ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟೇ ಇದಕ್ಕೆ ಗ್ಯಾರಂಟಿ.
okay
ಹಾಗಾಗಿ ಇದ್ರ ಬಗ್ಗೆ ನೀವು ವಿಚಾರ ಮಾಡೋ ಹಾಗಿಲ್ಲ, ನಾವೀಗ ಆಲ್ರೆಡಿ ಅದ್ರ ಬಗ್ಗೆ ಹೇಳಿದ್ದೀವಿ. ಹೂಡಿಕೆ ಮೇಲೆ ಸಿಗುವ ಲಾಭ ಪ್ರತಿ ತಿಂಗಳ ಕೊನೆಗೆ ನೀವು ಹೂಡಿಕೆ ಮಾಡ್ತೀರಿ, ಒಂದು ಲಕ್ಷನೋ ಎರಡು ಲಕ್ಷನೋ ಮೂರು ಲಕ್ಷನೋ ಹೂಡಿಕೆ ಮಾಡ್ತೀರಿ ಅಂತ ಇಟ್ಕೊಳ್ಳಿ.
okay
ಆ ಹೂಡಿಕೆ ಮೇಲೆ ನಿಮಗೆ ಪ್ರತಿ ತಿಂಗಳು ನಿಮ್ಮ ಹೂಡಿಕೆಯ ಮೊತ್ತವನ್ನು ಆಧರಿಸಿ ನಿಮಗೆ ಬಡ್ಡಿ ಸಂದಾಯ ಆಗ್ತಾ ಹೋಗುತ್ತೆ. ಅದು ನಿಮಗೆ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಅಕೌಂಟ್ ಇರುತ್ತಲ್ಲ, ಅದಕ್ಕೆ ಇವರು ಈ Post office monthly income scheme open ಮಾಡಿರ್ತಾರಲ್ಲ, ಅದರಿಂದ ಅವರಿಗೆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ.
Okay
ನಾಮಿನಿಗೆ ಅವಕಾಶ ಇದೆಯಾ ಅಂತ ಹೇಳಿದ್ರೆ ಹೌದು, ನೀವು ಹೂಡಿಕೆ ಮಾಡಿ ನಿಮ್ಮ ಮಕ್ಕಳನ್ನು ಅಥವಾ ಮಕ್ಕಳೇ ಹೂಡಿಕೆ ಮಾಡಿದರೆ ತಂದೆ ತಾಯಿನೋ ಈ ರೀತಿ ಯಾರನ್ನು ಬೇಕಿದ್ರೂ ನಾಮಿನಿ ಮಾಡುವಂಥ ಅವಕಾಶ ಈ ಸ್ಕೀಮ್ನಲ್ಲಿದೆ. ಹಣ ವರ್ಗಾವಣೆ ಹೇಗೆ? ನಾನೀಗ ಆಲ್ರೆಡಿ ಹೇಳಿದೆ, ಉಳಿತಾಯ ಖಾತೆ ಅಂದರೆ ಪೋಸ್ಟ್ ಆಫೀಸಲ್ಲಿ ಯಾರೇ ಹೂಡಿಕೆ ಮಾಡೋರು ಕೂಡ ಫಸ್ಟು ಒಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು ಮಾಡ್ಕೋಬೇಕು.
okay
ಯಾವುದೇ ಸ್ಕೀಮಲ್ಲಿ ಹೂಡಿಕೆ ಮಾಡಿದ ದುಡ್ಡು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ.
okay
ಈಗ ನಾನು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ಗೆ ನಾನು ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ಬರೋ ಬಡ್ಡಿ ಆದಾಯ ಏನಿದೆ ಅದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ.
fine.
So ಆ ಕಾರಣಕ್ಕೆ ಇದನ್ನು ಮಾಡ್ಕೋಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಮರು ಹೂಡಿಕೆ ಸಾಧ್ಯನಾ?
Okay
ನಾನೀಗ ಐದು ವರ್ಷದ ಟರ್ಮ್ಗೆ ಹೂಡಿಕೆ ಮಾಡಿದ್ದೀನಪ್ಪ, ಮತ್ತೆ ಹೂಡಿಕೆ ಮಾಡ್ಬೋದಾ ಅಂತ ಹೇಳಿದ್ರೆ ಖಂಡಿತ ಮತ್ತೆ ಐದು ವರ್ಷಕ್ಕೆ ಅದನ್ನು ವಿಸ್ತರಣೆ ಮಾಡೋ ಅವಕಾಶ ಇದೆ.
okay
ಯಾರಿಗೆ ಹೂಡಿಕೆ ಅವಕಾಶ ಇಲ್ಲ ಅಂದರೆ non resident Indians, N R ಐಗಳಿಗೆ ಇದರಲ್ಲಿ ಹೂಡಿಕೆಗೆ ಅವಕಾಶ ಇಲ್ಲ. ಯಾರು post office monthly income scheme ಖಾತೆಯನ್ನು ತೆಗಿಬೋದು ಅಂತ ಹೇಳಿದ್ರೆ ವಯಸ್ಕರೆಲ್ಲರೂ ಇದನ್ನು ತೆಗಿಬೋದು. ಹತ್ತು ವರ್ಷದ ಮಕ್ಕಳ ಹೆಸರಲ್ಲಿ ಖಾತೆಯನ್ನು ಆರಂಭಿಸಬಹುದು. ಹದಿನೆಂಟು ವರ್ಷ ತುಂಬಿದ ಬಳಿಕ ಆ ಖಾತೆಯನ್ನು ಆ ಮಕ್ಕಳಿಗೆ, ವಯಸ್ಕ ಮಕ್ಕಳಿಗೆ ವರ್ಗಾವಣೆ ಮಾಡಿಕೊಡಬಹುದು.
okay
ಹೇಗೆ ಈ post office monthly income scheme ಖಾತೆಯನ್ನು ತೆರೆಯೋದು ಅಂತ ಹೇಳಿದ್ರೆ, ಸಮೀಪದ ಅಂಚೆ ಕಚೇರಿಗೆ ಹೋಗಿ ಅಂಚೆ ಕಚೇರಿ ಉಳಿತಾಯ ಖಾತೆನ ಫಸ್ಟ್ ತೆಗೀರಿ. ನಂತರ P O M I S post office monthly income scheme ಅಂತೇಳಿ ಒಂದು ಅರ್ಜಿ ಇರುತ್ತೆ, ಅದನ್ನು ಫಿಲ್ ಮಾಡಿ ಫೋಟೋ ಜೊತೆ ಏನೇನು ರಿಕ್ವೈರ್ಡ್ ಕೆ ವೈ ಸಿ ದಾಖಲೆಗಳೇನಿದ್ದಾವೆ ಅವನ್ನೆಲ್ಲ ಪೂರೈಸಿ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಜೊತೆಗೆ ತಗೊಂಡೋಗಿ cross ವೆರಿಫಿಕೇಷನ್ಗೆ ಅವ್ರು ಕೇಳ್ಬೋದು.
okay
ಮತ್ತು ನೀವೇನು ಹಣವನ್ನು ಕಟ್ಟಬೇಕು ಅದನ್ನು ಕಟ್ಟಿ ನಂತರ post office monthly income scheme ನಿಮಗೆ ಚಾಲ್ತಿಗೆ ಬರುತ್ತೆ.
okay
so ಈಗ ಅನ್ಸಿರ್ಬೋದು ಹೆಂಗಪ್ಪ ದುಡ್ಡು ಬರುತ್ತೆ, ಏನು ಎಷ್ಟು ಬರುತ್ತೆ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ಹೇಳ್ತೀವಿ.
great
ನೀವು ಎಷ್ಟು ಹೂಡಿಕೆ ಮಾಡಿದ್ರೆ ಎಷ್ಟು ದುಡ್ಡು ಬರುತ್ತೆ ಅನ್ನೋದು ನಾವು ಆಗಲೇ ಹೇಳ್ದಂಗೆ ಐದರಿಂದ ಹತ್ತು ಸಾವಿರ ರೂಪಾಯಿವರೆಗೂ ಅರ್ನ್ ಮಾಡ್ಬೋದು. ನೀವು ಎಷ್ಟು ಹೂಡಿಕೆ ಮಾಡ್ತೀರಿ ಅನ್ನೋದ್ರ ಮೇಲೆ ಅದು ನಿಂತಿರತ್ತೆ.
ಸರ್, ಈಗ ಬಲ್ಕ್ ಅಮೌಂಟನ್ನು ಇಟ್ಟರೇನೆ ಈಗ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟಲ್ಲಿ ನಮ್ಗೆ ಐದು ಸಾವಿರನ ಹತ್ತು ಸಾವಿರನ ಸಿಗಬೇಕು ಅಂತ ದೊಡ್ಡ ಅಮೌಂಟ್ ಇಡಬೇಕು, ರಿಟೈರ್ಮೆಂಟ್ ಕಾರ್ಪಸ್ ಅಂತೆಲ್ಲ ನೀವು ಮಾತಾಡಿದ್ರಿ. ನಾನು ಇವಾಗ ಹೂಡಿಕೆ ಮಾಡಿಬಿಟ್ಟೆ, ಐದು ವರ್ಷ ಲಾಕಿನ್ನು, ಏನೋ ಎಮರ್ಜೆನ್ಸಿ ಬಂತು, ನಾನು ವಾಪಸ್ ತಕ್ಕೊಳ್ಬೇಕು, ಅದಕ್ಕೆ ಅವಕಾಶ ಇದೆಯಾ? Premature withdrawal?
ಖಂಡಿತ ಅವಕಾಶ ಇದೆ, ಅದಕ್ಕೆ ಕೆಲವು ಲಿಮಿಟೇಷನ್ಗಳಿವೆ. ಬೇಗ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮನ್ನು ವಾಪಸ್ ತೆಗೆದ್ರೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡೋಣ. ಈಗ ಒಂದು ವರ್ಷಕ್ಕೂ ಮುನ್ನ ಅದನ್ನು ತೆಗೆದ್ರೆ ಶೂನ್ಯ ಲಾಭ, ಯಾವುದೇ ಲಾಭ ಕೊಡಲ್ಲ, ಟೋಟಲ್ ಕಾರ್ಪಸನ್ನು ಅವ್ರು ವಾಪಸ್ ಕೊಡ್ತಾರೆ. ಒಂದನೇ ವರ್ಷದಿಂದ ಮೂರನೇ ವರ್ಷದ ನಡುವೆ ತೆಗೆದ್ರೆ ಅಸಲು ಮೊತ್ತ ವಾಪಸ್ ಶೇಕಡ ಎರಡು ಪರ್ಸೆಂಟ್ ದಂಡದೊಂದಿಗೆ.
ಓಕೆ
ಅಸಲು ಮೊತ್ತ ವಾಪಸ್ ಕೊಡ್ತಾರೆ, ಎರಡು ಪರ್ಸೆಂಟ್ ದಂಡ ಹಾಕ್ತಾರೆ. ಮತ್ತು ಇದನ್ನೇ ನೀವು ಮೂರರಿಂದ ಐದನೇ ವರ್ಷದ ನಡುವೆ ತೆಗೆದ್ರೆ ಅಸಲು ಮೊತ್ತ ವಾಪಸ್ ಕೊಡ್ತಾರೆ, ಒಂದು ಪರ್ಸೆಂಟ್ ದಂಡ ಹಾಕ್ತಾರೆ. ಯಾಕೆಂದರೆ ಈಗ ಆಲ್ರೆಡಿ ಒಂದಿಷ್ಟು ಇಂಟ್ರೆಸ್ಟ್ ತೊಗೊಂಡ್ಬಿಟ್ಟಿರ್ತಾರಲ್ಲ, ಸೊ ಈ ಲೆಕ್ಕಾಚಾರ ಇಲ್ಲಿ ಕೌಂಟ್ ಆಗುತ್ತೆ.
ಓಕೆ ಓಕೆ ಸೊ ಹಾಗಾದರೆ ನಾವು ಎಷ್ಟು ಹೂಡಿಕೆ ಮಾಡಬಹುದು, ಎಷ್ಟು ಕಮ್ಮಿಯಿಂದ ಸ್ಟಾರ್ಟ್ ಮಾಡ್ಬೋದು ಅನ್ನೋ ಕುತೂಹಲ ಎಂಥವ್ರಿಗಾದರೂ ಇರುತ್ತೆ. ಇಷ್ಟು ಸೇಫ್ ಇದೆ ಅನ್ನೋದಾದರೆ ನನ್ನ ಹತ್ರ ಒಂದು ಐವತ್ತು ಸಾವಿರ ರೂಪಾಯಿ ಇದೆ, ನಾನು ಹಾಕ್ಬೋದಾ ಈ ಥರ? ಸೊ ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ ಅನ್ನೋ ಕ್ಯಾಲ್ಕುಲೇಷನ್ನು ಈ ಯೋಜನೆನ ಆಯ್ಕೆ ಮಾಡ್ಕೊಳ್ಬೇಕಾ ಅನ್ನೋದಕ್ಕೊಂದು ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಸರ್.
ನಾನು ನಿಮ್ಗೊಂದು ಭಾಳ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಅಭಿಷೇಕ್, ಯಾಕೆ this scheme looks very attractive, more safer ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಈಗ ನೀವೊಂದು ಒನ್ ಬಿ ಎಚ್ ಕೆ ಮನೆ ಕಟ್ಟಿದ್ದೀರಿ ಬೆಂಗಳೂರಲ್ಲಿ ಅಂತ ಇಟ್ಕೊಳ್ಳಿ.
ಸರಿ.
ಒನ್ ಬಿ ಎಚ್ ಕೆ ಮನೆಗೆ ಸೈಟ್ ವ್ಯಾಲ್ಯೂವನ್ನು ಆ್ಯಡ್ ಮಾಡಿ, ನಿಮ್ಮ ಕನ್ಸ್ಟ್ರಕ್ಷನ್ ಕಾಸ್ಟನ್ನು ಆ್ಯಡ್ ಮಾಡಿ, ನೀವು ಅದಕ್ಕೆ ಮಾಡಿರುವ ಸಾಲವನ್ನು ಪ್ರತಿ ತಿಂಗಳು ಕಟ್ಟೋ ಇ ಎಮ್ ಐನ ಲೆಕ್ಕಕ್ಕೆ ತಗೊಳ್ಳಿ.
ಓಕೆ ಓಕೆ ಓಕೆ
ಸೊ ನೀವು ಒನ್ ಬಿ ಎಚ್ ಕೆ ಕಟ್ಟಿ ನೀವೆಲ್ಲ ಸೇ ಫಾರ್ ಎಕ್ಸಾಂಪಲ್ ಔಟ್ಸ್ಕರ್ಟ್ಸು ಕೆಂಗೇರಿ ಆಸ್ಪಾಸಲ್ಲೋ ಅಥವಾ ಇನ್ನೆಲ್ಲೋ ಮರಿಯಪ್ಪನ ಪಾಳ್ಯದಲ್ಲೋ ಇನ್ನೆಲ್ಲೋ ಯಶವಂತಪುರದಲ್ಲೋ ನಿಮ್ಮದು ಒಂದು ಬಿ ಎಚ್ ಕೆ ಮನೆ ಇದೆ.
okay ಓಕೆ
ಅಬ್ಬಬ್ಬ ಅಂದರೆ ಎಷ್ಟು ಮಂತ್ಲಿ ರೆಂಟ್ ಸಿಗ್ಬೋದು ಅಭಿಷೇಕ್? ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ.
ಓಕೆ
ಈ ಒನ್ ಬಿ ಎಚ್ ಕೆ ಮನೆ ಕಟ್ಟಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿಯನ್ನು ಪಡೀಲಿಕ್ಕೆ ನೀವು ಒಂದು ಮೂವತ್ತು ಲಕ್ಷ ಇನ್ವೆಸ್ಟ್ ಮಾಡಿರ್ತೀರಿ Average, ಆಯಿತಾ?
definitely. ಹೌದು ಹೌದು ಸರ್.
ಅದರ ಜೊತೆಗೆ ಎಷ್ಟೋ ಸತಿ ಆ ಮನೆ ಖಾಲಿ ಇರ್ಬೋದು, ಇನ್ನೊಂದು ಆಗ್ಬೋದು. ಈ ರೀತಿಯ ಚಾಲೆಂಜ್ ಅಂದರೆ ಒಂದು ದೊಡ್ಡ ಕಾರ್ಪಸ್ ಬೇಕು, ಮತ್ತು ಎಷ್ಟೋ ಜನಕ್ಕೆ ಅಷ್ಟು ಇನ್ವೆಸ್ಟ್ ಮಾಡಿ ಸೈಟ್ಗೂ ಇನ್ವೆಸ್ಟ್ ಮಾಡಬೇಕಲ್ಲ, ಅಷ್ಟೆಲ್ಲ ತಗೊಳ್ಳಿಕ್ಕಾಗಲ್ಲ.
ಕೆಲವರೆಲ್ಲ ಸಾಲ ಮಾಡಿ ಮನೆ ಕಟ್ಟಿರ್ತಾರೆ, ಇ ಎಮ್ I ಕಟ್ಟಬೇಕು.
ಸಾಲ ಮಾಡಿ ಮನೆ ಕಟ್ಟಿರ್ತಾರೆ. ಸೊ ಅಷ್ಟೆಲ್ಲ ಮಾಡಿದ್ರೂ ಒನ್ ಬಿ ಎಚ್ ಕೆ ಮನೆಗೆ ಸಿಗೋದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ. This being the case, ನಿಮ್ಗೆ ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ. ಆದರೆ ನಿಮಗೆ ನಿರ್ದಿಷ್ಟ ಆದಾಯ ಬರಬೇಕು ಅಂತ ಹೇಳಿದ್ರೆ ಹದಿನೈದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರಿ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ, ಮಡದಿ ಮತ್ತು ಯಜಮಾನರು ಇಬ್ಬರು ಸೇರಿಕೊಂಡು ಹದಿನೈದು ಲಕ್ಷ ಹೂಡಿಕೆ ಮಾಡಿದ್ರು ಅಂತ ಇಟ್ಕೊಳ್ಳಿ.
Okay
ಪ್ರತಿ ತಿಂಗಳು ಅಭಿಷೇಕ್ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬರುತ್ತೆ.
ಓಕೆ
ಪ್ರತಿ ತಿಂಗಳು ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಓಕೆ
ಐದು ವರ್ಷದ ಕೊನೆಗೆ ಅವ್ರಿಗೆ ಸಿಗೋ ಒಟ್ಟು ಬಡ್ಡಿ ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ.
ಓಕೆ
ಅಂದರೆ ನೀವು ಒನ್ ಬಿ ಎಚ್ ಕೆ ಮನೆನ ಬಾಡಿಗೆ ಕೊಡೋದು ಒಂದೇ, ಹದಿನೈದು ಲಕ್ಷ ರೂಪಾಯಿಯನ್ನು ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮಲ್ಲಿ ಇಡೋದು ಒಂದೇ.
okay
So the return on investment is rather more efficient here.
Definitely ಈಗ ಮೋಸ ಮಾಡ್ತಾರೆ ಅನ್ನೋದಿಲ್ಲ, ಅವನ ಮನೆಗೇನೋ ಡ್ಯಾಮೇಜ್ ಮಾಡ್ತಾನೆ ಅನ್ನೋ ಭಯ ಇಲ್ಲ,
ಟೆನ್ಷನ್ ಇಲ್ಲ, ಕ್ಯಾಪಿಟಲ್ ಗ್ಯಾರಂಟಿ ಇದೆ. ಸೊ ಇಷ್ಟೆಲ್ಲ ಲಾಭ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ಇದೆ. Again I am repeating, please don't compare this returns with stock market or mutual funds. ಅದನ್ನು ಕಂಪೇರ್ ಮಾಡಿ ನೋಡಿದ್ರೆ ಇದು ಏನೇನೂ ಅಲ್ಲ.
ಅಥವಾ ನಾನು ಹೇಳಿದ ಮತ್ತೊಂದು ಎಕ್ಸಾಂಪಲನ್ನು ತಗೊಂಡು, ಅಲ್ರಿ ಭೂಮಿ ಅಪ್ರಿಷಿಯೇಟ್ ಆಗುತ್ತಲ್ಲ ಅದ್ರ ವ್ಯಾಲ್ಯೂ ನೀವು ತಗೊಂಡಿಲ್ಲ ಅಂತ ಕೇಳಬೇಡಿ.
ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ಕಾಗಲ್ಲ ಪ್ರತಿ ತಿಂಗಳು.
ಎನ್ಕರೇಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಪ್ರತಿ ತಿಂಗಳು, ಅದು ಗೊತ್ತಿರಬೇಕು.
ಎಸ್ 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 ಎಸ್
ಸೊ ಯಾಕೆಂದರೆ ಆ ರೀತಿಯ ಕಾಮೆಂಟ್ಸ್ ಎಲ್ಲ ಬರ್ತವೆ ಸಹಜವಾಗಿ, ನಾವು ಏನೇ ಮಾಡಿದರೂ ಕಾಮೆಂಟ್ಸ್ ಬರ್ತವೆ, which is good, obvious, ತಗೊಳ್ತಾರೆ, ಕೊಡಬೇಕು.
ತೊಂದರೆ ಇಲ್ಲ, ಅವ್ರು ಅಷ್ಟು ಟೈಮ್ ತಗೊಳ್ತಾರೆ ಅಂದ್ರೆ ನಾವು ಅದು ಖುಷಿ ಪಡ್ಬೇಕಷ್ಟೆ.
ಸೊ ಇದರಲ್ಲಿ ನಾವು ಆಗಲೇ ಹೇಳಿದಾಗೆ ಪ್ರಸ್ತುತ ಬಡ್ಡಿ ದರ seven point four zero percent, ಹದಿನಾಲ್ಕು ಲಕ್ಷ ಹಾಕಿದರೆ ಎಂಟು ಸಾವಿರದ ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಒಟ್ಟಿಗೆ ಐದು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ಸಿಗುತ್ತೆ ಐದು ವರ್ಷದ ಕೊನೆಗೆ. ಅಂದರೆ ನೀವು ಹಾಕಿದ ಕಾರ್ಪಸ್ ಹಾಗೆ ಇರುತ್ತೆ, ಕಾರ್ಪಸ್ ಬಿಟ್ಟು ಹದಿನೈದು ಲಕ್ಷ ಹಾಗೆ ಇರುತ್ತೆ ಇಷ್ಟು.
ಹೌದು, ನೀವು ತಿಂಗಳ ತಿಂಗಳ ವಿತ್ಡ್ರಾ ಮಾಡ್ಕೊಳ್ಳೋದನ್ನ ಲೆಕ್ಕ ಹಾಕುವಾಗ ಇಷ್ಟ.
ಮತ್ತು ಹದಿಮೂರು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಎಂಟು ಸಾವಿರದ ಹದಿನೇಳು ರೂಪಾಯಿ ಬರುತ್ತೆ. ಐದನೇ ವರ್ಷದ ಕೊನೆಗೆ ನೀವು ಹೂಡಿಕೆ ಮಾಡಿದ ಹದಿನೈದು ಲಕ್ಷ ರೂಪಾಯಿ ಮೇಲೆ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರ ರೂಪಾಯಿ ಬಡ್ಡಿನೇ ಸಿಕ್ಕಿರುತ್ತೆ. ಹನ್ನೆರಡು ಲಕ್ಷ ಹೂಡಿಕೆ ಮಾಡಿದರೆ ಏಳು ಸಾವಿರದ ನಾನ್ನೂರು ರೂಪಾಯಿ, ಹನ್ನೊಂದು ಲಕ್ಷ ಹೂಡಿಕೆ ಮಾಡಿದರೆ ಆರು ಸಾವಿರದ ಏಳ್ನೂರ ಎಂಬತ್ನಾಲ್ಕು ರೂಪಾಯಿ, ಹತ್ತು ಲಕ್ಷ ಹೂಡಿಕೆ ಮಾಡಿದರೆ ಆರು ಸಾವಿರದ ನೂರ ಅರವತ್ತೇಳು ರೂಪಾಯಿ, ಒಂಬತ್ತು ಲಕ್ಷ ಹೂಡಿಕೆ ಮಾಡಿದರೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ. ಐದು ವರ್ಷದ ಕೊನೆಗೆ ಒಂಬತ್ತು ಲಕ್ಷ ಹೂಡಿಕೆ ಮಾಡಿದರೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಥರ ಮೂರು ಲಕ್ಷದ ಮೂ ಮೂವತ್ತ್ಮೂರು ಸಾವಿರ ರೂಪಾಯಿ ಬಡ್ಡಿ ಹಣ ಸಿಕ್ಕಿರುತ್ತೆ. ಎಂಟು ಲಕ್ಷ ಹೂಡಿಕೆ ಮಾಡಿದ್ರೆ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿ, ಏಳು ಲಕ್ಷ ಹೂಡಿಕೆ ಮಾಡಿದ್ರೆ ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ, ಆರು ಲಕ್ಷ ಹೂಡಿಕೆ ಮಾಡಿದ್ರೆ ಮೂರು ಸಾವಿರದ ಏಳ್ನೂರು ರೂಪಾಯಿ, ಐದು ಲಕ್ಷ ಹೂಡಿಕೆ ಮಾಡಿದ್ರೆ ಮೂರು ಸಾವಿರದ ಎಂಬತ್ನಾಲ್ಕು ರೂಪಾಯಿ. ಇಲ್ಲಿ ನೋಡಿ ಅಭಿಷೇಕ್, ಎಷ್ಟೋ ಕೇಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಳ್ಳಿಲಿ ನಂದೊಂದು ಸಣ್ಣ ಮನೆ ಇದೆಯಪ್ಪ, ನನಗೆ ಹೆಚ್ಚಿನ ಆದಾಯ ಸೋರ್ಸಸ್ ಇಲ್ಲ, ನನ್ನ ಕೃಷಿ ಭೂಮಿನೂ ಇಲ್ಲ, ನನಗೊಂದು ಮನೆ ಇದೆ, ನನಗೆ ವಿದ್ಯುತ್ ವ್ಯವಸ್ಥೆ ಇದೆ, ಮತ್ತೊಂದಿದೆ, ಬದುಕೋಕೆ ಏನು ಬೇಕು ಅಷ್ಟು ಕನಿಷ್ಠ ಸೌಲಭ್ಯಗಳು ನನ್ನ ಹತ್ರ ಇದೆ. ನನ್ನ ಹತ್ರ ಒಂದು ಐದು ಲಕ್ಷ ಕಾರ್ಪಸ್ ಇದೆ, ಒಂದು ನಾಲ್ಕು ಲಕ್ಷ ಕಾರ್ಪಸ್ ಇದೆ ಅನ್ನೋರ್ಗೂ ಕೂಡ ಇದರಲ್ಲಿ ಇಟ್ಟರೆ, ಈ ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮಲ್ಲಿ ಇಟ್ಟರೆ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತಗೋಬೋದು. ಒಂದು ಗ್ರಾಮೀಣ ಭಾಗದಲ್ಲಿ ಐದು ಸಾವಿರ ಅನ್ನೋದು ಒಂದು ಸಾಮಾನ್ಯ ಜೀವನ ನಡೆಸಲಿಕ್ಕೆ, ಒಬ್ಬರ ಜೀವನ ನಡೆಸಲಿಕ್ಕೆ ಒಂದು decent amount. I don't say it's a big amount, ಲಕ್ಸುರಿಗಲ್ಲ, ಖುಷಿ ಪಡೋಕ್ಕಲ್ಲ. ಬೆಂಗಳೂರಲ್ಲಿ ಮೂರು ಸಾವಿರ ಅನ್ನೋದು ಮೂರು ನಿಮಿಷಕ್ಕೆ ಖರ್ಚಾಗ್ಬಿಡುತ್ತೆ. ನಾನು ಹೇಳ್ತಿರೋದು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ. ಈಗ ಎಷ್ಟೋ ಜನ ನೋಡಿ, ರೈತರಿಗೆ ಒಂದು ಬಲ್ಕ್ ಅಮೌಂಟ್ ಬರುತ್ತೆ ಅಭಿಷೇಕ್, ಅದು ಇದು ತಗೊಂಡೆಲ್ಲ ಖರ್ಚು ಮಾಡಿ ಉಡಾಯಿಸ್ಬಿಡ್ತಾರೆ. ಹಂಗೆ ಮಾಡೋ ಬದಲು ಅವ್ರಿಗೆ ಒಂದು ಎಕರೆನೋ ಎರಡು ಎಕರೆನೋ ಐದು ಎಕರೆನೋ ಜಮೀನಿದೆ, ಬಂದ ದುಡ್ಡಲ್ಲಿ ಒಂದು ಐದು ಲಕ್ಷ ತೊಗೊಂಡೋಗ್ಬಿಟ್ಟು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ಇಟ್ಟರೆ ಮಳೆ ಆಗಲಿ ಮಳೆ ಆಗದೇ ಇರಲಿ ನಿಮ್ಗೊಂದು ಫಿಕ್ಸ್ಡ್ ಇನ್ಕಮ್ ಬರ್ತಾ ಇರುತ್ತೆ.
ಓಕೆ
ಯಾವಾಗಲೂ ಒಂದು ಬಲ್ಕ್ ಅಮೌಂಟ್ ಸಿಗುತ್ತಾ? ಬಲ್ಕ್ ಅಮೌಂಟ್ ಸಿಕ್ಕಾಗ ತಗೊಂಡೋಗಿ ಈಗ ಗಂಡ ಹೆಂಡತಿ ಹೆಸರಲ್ಲಿ ಹದಿನೈದು ಲಕ್ಷ ಇಡಿ, ಬೇಡ ನಿಮ್ಗೆ ಆಗಲ್ವಾ ಐದು ಲಕ್ಷ ಇಡಿ, ಮೂರು ಲಕ್ಷ ಇಡಿ, ನಿಮ್ಗೊಂದು ಫಿಕ್ಸ್ಡ್ ಇನ್ಕಮ್ ಬರುತ್ತೆ.
ಓಕೆ
ನಿಶ್ಚಿತವಾದ ಆದಾಯ, ನೀವು ಏನು ಮಾಡಲಿ ಬಿಡಲಿ, ನಿಮ್ಮ ಕಾರ್ಪಸ್ ಹಾಗೆ ಇರುತ್ತೆ, ನಿಮ್ಗೆ ಆದಾಯ ಬರುತ್ತೆ. ಸೊ ಈ ರೀತಿ ಆಲೋಚನೆಯನ್ನು ನಮ್ಮ ಗ್ರಾಮೀಣ ಜನರು ಮಾಡಬೇಕು, ಅವರ ಬದುಕು ಇನ್ನಷ್ಟು ಹಸನ ಆಗುತ್ತೆ, ಸುಧಾರಣೆ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಹಾಗೆಯೇ ನಾಲ್ಕು ಲಕ್ಷ ಹೂಡಿಕೆ ಮಾಡಿದ್ರೆ ಎರಡು ಸಾವಿರದ ನಾನ್ನೂರ ಅರವತ್ತೇಳು ರೂಪಾಯಿ ಸಿಗುತ್ತೆ. ಮೂರು ಲಕ್ಷ ಹೂಡಿಕೆ ಮಾಡಿದ್ರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಸಿಗುತ್ತೆ. ಎರಡು ಲಕ್ಷ ಹೂಡಿಕೆ ಮಾಡಿದರೆ ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ. ಒಂದು ಲಕ್ಷ ಹೂಡಿಕೆ ಮಾಡಿದ್ರೆ ಆರುನೂರ ಹದಿನೇಳು ರೂಪಾಯಿ ಪ್ರತಿ ತಿಂಗಳು ಸಿಗುತ್ತೆ. ಸೊ ಅಂದರೆ ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯರಿಗೂ ಇದರ ಆ್ಯಕ್ಸೆಸ್ ಸಿಗಬೇಕು, ಸಾಮಾನ್ಯ ಜನರಿಗೂ ಇದರ ಆ್ಯಕ್ಸೆಸ್ ಸಿಗಬೇಕು ಅನ್ನೋದು ಅಂಚೆ ಕಚೇರಿ ಹೂಡಿಕೆಯ ಉದ್ದೇಶ. ನೋಡಿ, ಈ ಥರ ಆಪ್ಷನ್ಗಳು ನಿಮಗೆ ಬ್ಯಾಂಕಲ್ಲಿ ಕೊಡಲ್ಲ. ಬ್ಯಾಂಕಲ್ಲಿ ದೊಡ್ಡ ಮೊತ್ತ ಇದೆಯಾ ಬಾ, ನಾನು ನಿಂಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತೀನಿ ಅಂತಾರೆ. ಇಲ್ಲಿ ಜಾಸ್ತಿ ಹಣ ಇದ್ದವನಿಗೂ ಅದೇ ಮರ್ಯಾದೆ, ಕಡಿಮೆ ಹಣ ಇದ್ದವನಿಗೂ ಅದೇ ಮರ್ಯಾದೆ. ಮತ್ತು ಬ್ಯಾಂಕ್ ಇಲ್ಲೇನಂತ ಹೇಳಿದ್ರೆ ಇಟ್ಟ ಅಷ್ಟು ಹಣಕ್ಕೆ ಇಲ್ಲಿ ಗ್ಯಾರಂಟಿ ಇರುತ್ತೆ.
ವೆರಿ ನೈಸ್ ಸರ್, ಬಹಳ ಇಂಪಾರ್ಟೆಂಟ್ ಮಾಹಿತಿ. ಯಾಕೆಂದರೆ ಈಗ ನಿಮ್ಗೆ ಹದಿನೈದು ಲಕ್ಷ ಇಟ್ಟು ಪ್ರತಿ ತಿಂಗಳು ಒಂಬೈನೂರ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಅಲ್ಲಿಗೆ ಅರವತ್ತು ಇನ್ಸ್ಟಾಲ್ಮೆಂಟ್ಗಳಲ್ಲಿ ನಿಮ್ಮ ಅಕೌಂಟಿಗೆ ಬಡ್ಡಿ ಬೀಳ್ತಾ ಹೋಗುತ್ತೆ. ಅದರ ಓವರಾಲ್ ಮೊತ್ತ ಐದು ಲಕ್ಷದ ಐವತ್ತೈದು ಸಾವಿರ. ಹದಿನೈದು ಲಕ್ಷ ಹಂಗೆ ಇದೆ, ಪ್ಲಸ್ ಐದು ಲಕ್ಷದ ಐವತ್ತೈದು ಸಾವಿರ, ನಿಮ್ಮ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಬೆಳ್ಕೊಳ್ಳುತ್ತೆ ಸೇಫ್ ಆಗಿ. ಅದು ಸಾವರಿನ್ ಗ್ಯಾರಂಟಿ, ಕೇಂದ್ರ ಸರ್ಕಾರನೇ ಗ್ಯಾರಂಟಿ ಅಂತ ಬಹಳ ಇಂಪಾರ್ಟೆಂಟ್ ಯೋಜನೆ. ಅನೇಕರಿಗೆ ಈ ಸೇಫ್ಟಿ ಮೆಷರ್ಸ್ ಅನ್ನು ನೋಡುವಂಥವರಿಗೆ ಇದು ಬಹಳ ಇಂಪಾರ್ಟೆಂಟ್. ಸ್ಕ್ಯಾಮ್ಗಳಿಗೆ ಒಳಗಾಗದ ಹಾಗೆ ಸೇಫ್ ಆಗಿ ಇದನ್ನು ಬಳಸ್ಕೊಳ್ಳಿ.
ತುಂಬ ಜನ ಹಿರಿಯ ನಾಗರಿಕರಿಗೆ ನಾನು ಈ ವಯಸ್ಸಲ್ಲಿ ಏನು ಕಲಿಯೋಕ್ಕಾಗಲ್ಲಪ್ಪ, ಯಾವ ಸ್ಟಾಕ್ ಮಾರ್ಕೆಟು ಬೇಡ, ಏನು ಬೇಡ, ನನ್ನ ಹತ್ರ ಅಷ್ಟೋ ಎಷ್ಟೋ ದುಡ್ಡಿದೆ, ನೆಮ್ಮದಿಯಾಗಿ ನಾನು ಜೀವನ ಕಳೀತೀನಿ, ನನ್ನ ಹತ್ರ ದುಡ್ಡಿದೆ, ಆ ದುಡ್ಡಿಗೆ ಸೇಫ್ಟಿ ಬೇಕು ಅಂತ ಕೇಳೋರಿಗೆ, ಅಥವಾ ನಮಗೆ ಬೇರೆ ಯಾವ ರಿಸ್ಕ್ ತಗೊಳ್ಳೋಕ್ಕೂ ನಾವು ಸಿದ್ಧರಿಲ್ಲ, ನಮಗೆ ನಿಶ್ಚಿತ ಆದಾಯ ಬೇಕು ಅನ್ನೋರಿಗೆ ಇದು ಬಹಳ ಬಹಳ ಉತ್ತಮವಾದ ಆಯ್ಕೆ. ಇದನ್ನು ಅವ್ರು ಪರಿಗಣಿಸಬೇಕು. ಯಾರಿಗೋ ಚೀಟಿ ದುಡ್ಡು ಕಟ್ಟಿ ಇನ್ಯಾರಿಗೋ ಕೈ ಸಾಲ ಕೊಟ್ಟು ಕೈ ಸುಟ್ಕೊಳ್ಳೋದಕ್ಕಿಂತ ನಿಮ್ಮ ದುಡ್ಡು ನಿಮ್ಮ ಕೈಯಲ್ಲಿ ನಿಯಂತ್ರಣ ಇರುತ್ತೆ, ನಿಮ್ಮ ಹಣ ನಿಮಗಾಗಿ ದುಡಿಯುತ್ತೆ, ನಿಮ್ಮ ಬದುಕನ್ನು ಬೆಳಗಿಸುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ.
Very nice, thank you very much sir ಈ ಮಾಹಿತಿಗಾಗಿ ಹಾಗೆ ನಿಮ್ಮ ಅಮೂಲ್ಯ ಸಮಯಕ್ಕಾಗಿ.
Thank you Abhishek.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಇಂಪ್ಲಿಮೆಂಟ್ ಮಾಡಿ. ಹಾಗೆಯೇ ಶರತ್ ಎಂ ಎಸ್ ಅವರ ಡೀಟೇಲ್ಡ್ ಎಕ್ಸ್ಪ್ಲೈನ್ಡ್ ವಿಡಿಯೋಗಳನ್ನು ತಿಳ್ಕೊಳ್ಳೋದಕ್ಕೆ ವಿಸ್ತಾರ ಮನಿ ಪ್ಲಸ್ನಲ್ಲಿ ಶರತ್ ಎಂ ಎಸ್ ಅಂತ ಹೊಡೆದ್ರೆ ನಿಮಗೆ ಪ್ಲೇಲಿಸ್ಟ್ ಸಿಗುತ್ತೆ. ಅದರಲ್ಲಿ ಬೇರೆ ಬೇರೆ ವಿಷಯಗಳನ್ನು, ಮ್ಯೂಚುವಲ್ ಫಂಡು, ಸ್ಟಾಕ್ ಮಾರ್ಕೆಟು ಈ ಬಗ್ಗೆ ನೀವು ಇನ್ ಡೀಟೇಲ್ ತಿಳ್ಕೊಳ್ಬಹುದು. ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ಈ ವಿಡಿಯೋದ ಲಿಂಕನ್ನು ಫಾರ್ವರ್ಡ್ ಮಾಡಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara news YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.